ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಈ ವಿಡಿಯೋದಲ್ಲಿ ನಿಮಗೆ ಪರಿಚಯ ಮಾಡ್ತಾ ಇರುವಂಥದ್ದು ನಾನು ತಾಳಿ ಬೊಂಡದ ಮರ ಅಥವಾ ತಾಳೆ ಗಿಡ ಹೇಳ್ತೇವೆ. ಇದಕ್ಕೆ ಇಂಗ್ಲೀಷ್ನಲ್ಲಿ ಐಸ್ ಆ್ಯಪಲ್, ವೈನ್ ಆ್ಯಪಲ್ ಅಥವಾ ಟಾಡಿ ಪಾಮ್ ಹೇಳ್ತೇವೆ. ಯಾಕಂದರೆ ಇದರಿಂದ ಕಳಿ ಅಥವಾ ಟಾಡಿಯನ್ನು ತೆಗಿತಾರೆ, ಅದಕ್ಕೋಸ್ಕರ. ಅಡಿಕೆ ಮರದ ಕುಟುಂಬಕ್ಕೆ ಸೇರಿದ್ದಿದು. ಇದನ್ನು ಅರಕೇಸಿ ಕುಟುಂಬ ಅಂತ ಹೇಳ್ತೇವೆ. ಇದರ ವೈಜ್ಞಾನಿಕ ಹೆಸರು ಬೊರಾಸಸ್ ಫ್ಲಾಬೆಲ್ಲಿಫರ್ ಹೇಳಿ. ತೆಂಗಿನ ಎಳನೀರನ್ನು ನಾವು ಹೇಗೆ ಕುಡಿತೇವೆ ಅದೇ ರೀತಿಯಾಗಿ ಈ ತಾಳೆ ಮರದ ಬೊಂಡವನ್ನು ಅಥವಾ ಎಳನೀರನ್ನು ನಾವು ಉಪಯೋಗಿಸಬಹುದು. ಈ ಮರ ಹೆಚ್ಚು ಹೇಳಿದರೆ ಮೂವತ್ತು ಮೀಟರ್ ಎತ್ತರ ಬೆಳೀತದೆ. ಹಾಗೆ ಇದರ ಎಲೆಯನ್ನು ನೋಡ್ಬೋದು ನೀವು, ಫ್ಯಾನಿನ ರೀತಿ ಇದರ ಶೇಪ್ ಇರ್ತದೆ. ತೆಂಗಿನ ಮರದಲ್ಲಿ, ಅಡಿಕೆ ಮರದಲ್ಲಿ ಗೊಂಚಲಿನಲ್ಲಿ ಹೇಗೆ ಕಾಯಿಗಳು ಬರ್ತದೆ ಅದೇ ರೀತಿಯಾಗಿ ಇದರಲ್ಲಿ ಕೂಡ ಬರುವಂಥದ್ದು. ಇದರ ಎಲೆಗಳು ತುಂಬ ದೊಡ್ಡದಾಗಿರುವ ಕಾರಣ ಇದರಿಂದ ಬಾಸ್ಕೆಟ್ ಮಾಡ್ಬೋದು ಅಥವಾ ಮ್ಯಾಟ್ ಮಾಡಲಿಕ್ಕೆ ಉಪಯೋಗಿಸ್ತಾರೆ, ಫ್ಯಾನ್ ಮಾಡಲಿಕ್ಕೆ, ಹಾಗೆಯೇ ಟೊಪ್ಪಿಗಳನ್ನು ಮಾಡೋದಕ್ಕೆ ಕೂಡ ಇದನ್ನು ಉಪಯೋಗಿಸ್ತಾರೆ. ಈ ಬೊಂಡ ನೋಡಲಿಕ್ಕೆ ಹೀಗೆ ಇರ್ತದೆ. ತೆಂಗಿನಕಾಯಿಯ ಎಳನೀರಿನ ಟೈಪ್ ಅಲ್ಲ, ಸ್ವಲ್ಪ ಬೇರೆ ರೀತಿಯಾಗಿ ಇರ್ತದೆ. ಇದನ್ನು ಕೆತ್ತಿ ನಾವು ಕುಡಿಬಹುದು. ಯಾವ ರೀತಿಯಾಗಿ ಇದು ಕಾಣ್ತದೆ ಅನ್ನೋದನ್ನು ನಿಮಗೆ ಈ ಕತ್ತಿದ್ದನ್ನು ಕೂಡ ನಾನು ತೋರಿಸ್ತೇನೆ. ಈಗೆಲ್ಲ ಬೊಂಡವನ್ನು ಕೊಯ್ದಾಗಿದೆ. ನಂತರ ಹೆಕ್ಕಿಕೊಳ್ಳುವಂತಹ ಸಮಯ ನಮಗೆ. ಈ ಗಿಡದ ಮೂಲ ನಮ್ಮ ಏಷ್ಯಾವೇ ಆದರೂ ಕೂಡ ರೋಡ್ ಸೈಡಲ್ಲೆಲ್ಲ ಹೆಚ್ಚಾಗಿ ನಮಗೆ ಕಾಣಲಿಕ್ಕೆ ಸಿಗ್ತದೆ, ಹಾಗೆ ತೋಟದಲ್ಲಿ ಕೂಡ ಸಿಗ್ತದೆ. ಇದನ್ನು ಕೆತ್ತುವಂತಹ ರೀತಿ ನೀವಿಲ್ಲಿ ಗಮನಿಸಬಹುದು. ಇದರ ಸೈಡ್ನಲ್ಲಿ ಮೂರು ಕಣ್ಣುಗಳ ರೀತಿ ಇರ್ತದೆ. ಇದು ಬೆಳೆದಂಥದ್ರಲ್ಲಿ ಎಳೆಯದಾಗಿದ್ದರೆ ಎರಡು ಅಥವಾ ಒಂದೇ ಕಣ್ಣಿನ ರೀತಿ ನಮಗೆ ತಿನ್ನಲಿಕ್ಕೆ ಸಿಗುವಂಥದ್ದು. ಇದರ ಹೂವಿನ ಗೊಂಚಲಿನಿಂದ ಸಂಗ್ರಹ ಮಾಡಿದಂತಹ ಶುಗರ್ ಸಿರಪನ್ನು ತುಂಬ ಕಾಲ ಕುದಿಸಿ ಇದನ್ನು ಬೆಲ್ಲ ಕೂಡ ತಯಾರಿ ಮಾಡ್ತಾರೆ. ಇದು ತಿನ್ನುವಂತಹ ತಾಳಿ ಬೊಂಡ ಹೀಗೆ ಕಾಣ್ತಾ ಇದೆ ನೋಡಿ. ನಂತರ ಇದರ ಹೊರಗಿನ ಸ್ವಲ್ಪ ಹಳದಿ ಭಾಗವನ್ನು ತೆಗೆದು ಮಧ್ಯದಲ್ಲಿ ನಾವು ಮಾಮೂಲಿ ಎಳನೀರಿನಲ್ಲಿ ಹೇಗೆ ಕಾಣ್ತದೆ ಹಾಗೆ ಸಣ್ಣಕ್ಕೆ ಇರ್ತದೆ. ಇದನ್ನು ನಾವು ತಿನ್ನುವಂಥದ್ದು. ಬೇರೆ ಬೇರೆ ಕಡೆಗಳಲ್ಲಿ ಅಂದರೆ ತಮಿಳುನಾಡು, ಆಂಧ್ರ, ಈ ರೀತಿ ಬಿಹಾರ ಈ ಜಾಗದಲ್ಲಿ ಕೂಡ ಇದರ ಮೊಳಕೆಯನ್ನು ಕೂಡ ಉಪಯೋಗಿಸ್ತಾರಂತೆ.